ಹಾಯ್ ಹಲೋ ನಮಸ್ಕಾರ ರೀ ದೋಸ್ತರ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊತೀನಿ ದೋಸ್ತರ. ದೋಸ್ತರ, ನಿನ್ನೆ ನನ್ನ ಮರಿಗಳಿಗೆಲ್ಲ ಜಂತಣ್ಣಿ ಹಾಕಿದ್ದೆ, ಎಲ್ಲ ಕ್ಲಿಯರ್ ಆಗಲಿ ಅಂತಂದು. ಇವತ್ತು ದೋಸ್ತರ ಫಸ್ಟ್ vaccination ಮಾಡಾಕತ್ತೀನಿ ರೀ ನಾನು. ಬ್ಯಾಚ್ ವೈಸ್ ಮರಿಗಳಿಗೆ ಫಸ್ಟ್ vaccination ಮಾಡಾಕತ್ತೀನಿ ರೀ. ಯಾವ್ದು ರೀ vaccination? Vaccination ಮಾಡಿಸೋಕ್ಕಿಂತ ಮೊದಲು ನಾವೇನು ಮಾಡ್ಕೋಬೇಕು, ಇದ್ರೊಳಗಿರೋದೆಲ್ಲ ಈಗ ಕೂದಲ್ದಾಗ ಈ ಚರ್ಮದಾಗ ಚರ್ಮ ರೋಗ ಬರಲಾರ್ದ ಅಂಥದ್ದು ವ್ಯಾಕ್ಸಿನ್ ಮಾಡ್ಕೋಬೇಕು ರೀ. ಅದಕ್ಕೇನು ಮಾಡ್ಕೋಬೇಕು, ಅದಕ್ಕೆ ಐರ್ಮೆಕ್ಟಿನ್ ಇಂಜೆಕ್ಷನ್ ಬರುತ್ತೆ ರೀ. ಐರ್ಮೆಕ್ಟಿನ್ ಇಂಜೆಕ್ಷನ್ನು ಒಂದೊಂದು ಎಮ್ ಎಲ್ ಎಲ್ಲ ಒಂದೊಂದು ಎಮ್ ಎಲ್ ಎಲ್ಲ ಮರಿಗಳಿಗೆ ಮಾಡ್ಕೋಬೇಕಾಗತ್ತೆ ರೀ ನಾವು. ಅಂದ್ರೆ ಏನಾಗುತ್ತೆ, vaccination ಮಾಡ್ಕೊಳೋ ಮೊದಲು ಫಸ್ಟಿಗೆ ನೀವು ಜಂತು ಹಾಕ್ಕೊಂಡು ಕ್ಲಿಯರ್ ಮಾಡ್ಕೋಬೇಕು. ತದನಂತರ ಇವಕ್ಕೆಲ್ಲ ಐರ್ಮೆಕ್ಟಿನ್ ಇಂಜೆಕ್ಷನ್ ಮಾಡಿಕೊಂಡು ಎಲ್ಲ ಅದ್ರದ್ದು ಉಣ್ಣೆ ಚಿಕ್ಕಾಡಿ ಏನು ಏನೇನು ಇರ್ತಾವಲ್ಲ ರೀ, ಚರ್ಮ ರೋಗ ಸಂಬಂಧಿತ ಏನೇನು ಕಾಯಿಲೆ ಇರ್ತಾವಲ್ಲ ಎಲ್ಲ ಕ್ಲಿಯರ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಏನು ಮಾಡೋದು ರೀ, ಆಮೇಲೆ ಇ ಟಿ ಬರುತ್ತೆ, ನೆಕ್ಸ್ಟ್ ಅದಾದಮೇಲೆ ಪಿ ಪಿ ಆರ್ ಬರುತ್ತೆ, ಅದಾದ್ಮೇಲೆ ಎಚ್ ಎಸ್ ಅಂತ ಬರುತ್ತೆ. ಈ ರೀತಿ ನಾವು ಮರಿಗಳಿಗೆ ಸ್ಟೆಪ್ ಬೈ ಸ್ಟೆಪ್ ನಾವು ಇದನ್ನು ಮಾಡ್ಕೊತ ಹೋಗ್ಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ಇವಕ್ಕೆ ಮರಿಗಳಿಗೆಲ್ಲ ಐರ್ಮೆಕ್ಟಿನ್ ಇಂಜೆಕ್ಷನ್ ಮಾಡಾಕತ್ತೀನಿ ರೀ. ನಿಂಗೆ ಆಮೇಲೆ ತೋರಿಸ್ತೀನಿ ನಾ ಯಾವ ಕಂಪ್ನಿದು ಯೂಸ್ ಮಾಡಾಕತ್ತೀನಿ, ಎಷ್ಟು ಎಮ್ ಎಲ್ ಯೂಸ್ ಮಾಡಾಕತ್ತೀನಿ, ಅದು ನಿಮ್ಗೆ ಗೊತ್ತಾಗತ್ತೆ. ಅದು ನಿಧಾನವಾಗಿ ಮಾಡ್ಬೇಕು ರೀ. ಅದು ನೋಡಿರಿ ಹೆಂಗೆ ಒದ್ದಾಡಕತ್ತೈತಿ ಅಂದ್ರೆ ಅದಕ್ಕೆ ಕರೆಕ್ಟಾಗಿ ಅದಕ್ಕೆ ಹತ್ತೈತೆ ಅಂತ ಅರ್ಥ. ನಾವು vaccination ಮಾಡಿದ್ದು ಕರೆಕ್ಟಾಗಿ ಆಗಿದೆ ಅಂತ ಅರ್ಥ ರೀ. ಅದು ಟೋಟಲ್ ಐವತ್ತು ಐವತ್ತ ಐದು ಮರಿಗೆ ನಾನು ಇದು ಐರ್ಮೆಕ್ಟಿನ್ ಇಂಜೆಕ್ಷನ್ ಮಾಡೀನಿ ರೀ. ಇದು ಒಂದು ವಾರದಾಗ ಇದು ರಿಸಲ್ಟ್ ಬರುತ್ತೆ ರೀ. ಇದು ಒಂದು ವಾರ ಮಟ್ಟ ಏನೇ ಚರ್ಮ ಸಂಬಂಧಿತ ಕಾಯಿಲೆ ಏನೇ ಇರಲಿ ರೀ, ಈ ಕೂದಲು ಉದುರೋದಾಯಿತು ಎಲ್ಲ ಬರುತ್ತೆ ರೀ. ಅದಕ್ಕೆ ಈ ಹುಳ ಹತ್ತಿ ಇದು ಹತ್ತಿರ್ತಾವೆ, ಉಣ್ಣೆ ಹತ್ತಿರ್ತಾವೆ, ಚಿಕ್ಕಾಡಿ ಅಂತ ಹತ್ತಿರ್ತಾವೆ, ಏನು ಅಂತಿರ್ತ ಅವೆಲ್ಲ ಕ್ಲಿಯರ್ ಆಗ್ತಾವೆ ರೀ ಈ ಒಂದು ಇಂಜೆಕ್ಷನ್ನಿಗೆ. ಎಲ್ಲ ಚರ್ಮ ರೋಗ ಸಂಬಂಧಿತ ಕಾಯಿಲೆಗಳಿಗೆ ಇದು ಯೂಸ್ ಆಗತ್ತೆ ರೀ. ಇದು ಇದನ್ನು ಮಾಡ್ಕೋಬೇಕು ರೀ. ಇದನ್ನು ನಾವು ಒಂದು ಐದು ಆರು ತಿಂಗ್ಳಿಗೆ ಒಂದು ಸಲಾರ, ವರ್ಷದಾಗ ಎರಡು ಸಲಾರ ಮಾಡ್ಕೋಬೇಕು ರೀ ಇದನ್ನು. ನಮ್ಮ ಕಡೆ ಮರಿ ಇದ್ದು ಅಂದ್ರೆ. ಈಗ ನಾವು ಬ್ಯಾಚ್ ವೈಸ್ ಮಾಡೋದ್ರಿಂದ ಒಂದು ಸಲ ಮಾಡಿದ್ರೆ ಮುಗೀತು ರೀ ಇದನ್ನು. ಹಾಂ ದೋಸ್ತರ, ಮತ್ತು ಇನ್ನೊಂದು ಏನು ವಿಷಯಪ್ಪ ಅಂದ್ರೆ ಇದನ್ನು ಚರ್ಮದಾಗ ಮಾಡ್ಬೇಕು ರೀ. ಇದು ಮಾಂಸಕ್ಕೆ ಮಾಡಿದ್ರೆ ಮರಿಗೇನು ಎಫೆಕ್ಟ್ ಆಗಲ್ಲ ರೀ. ಆದ್ರೆ ಏನಾಗ್ಬಿಡುತ್ತೆ, ವರ್ಕ್ ಮಾಡೋಂಗಿಲ್ಲ, ಕೆಲಸ ಮಾಡೋಂಗಿಲ್ಲ. ಇದು ಚರ್ಮದಾಗ ಮಾಡಬೇಕು. ನಿಮಗೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ ನೀವೇನು ಮಾಡಬೇಕು, ಡಾಕ್ಟ್ರ್ ಕರ್ಕೊಂಬರ್ಬೇಕು, ಅವ್ರು ಮಾಡ್ತಾರೆ ರೀ. ನಮ್ಗೆ ಗೊತ್ತಿರೋದಕ್ಕೆ ನಾವು ಯಾವ ಡಾಕ್ಟ್ರಿಗೆ ಕರ್ಕೊಂಬಂದಿಲ್ಲ, ನಾವೇ ಸ್ವಂತ ಮಾಡಾಕತ್ತೀವಿ. ನೀವು ಏನೋ ಮಾಡೋದಿದ್ರೂ ಈ ವೆಟರ್ನರಿ ಡಾಕ್ಟ್ರ್ ಸಲಹೆ ತೊಗೊಂಡು ಮಾಡ್ಕೊಳೋದು ಭಾಳ ಉತ್ತಮ ರೀ. ನಿಮ್ಗೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ ಅವ್ರು ಬಂದು ಮಾಡಿ ಹೋಗ್ತಾರೆ ರೀ. ಅವ್ರ ಕೆಲಸನ ಅದಲ್ಲ ರೀ, ಬಂದು ಮಾಡಿ ಹೋಗ್ತಾರೆ. ನಾವು ಅದನ್ನ ನೋಡಿ ನೋಡಿ ನಾವು ಕಲಿತೀವಿ ರೀ. ನಾವು ನಾವು ಯಾಕಂದ್ರೆ ಎಲ್ಲ ಟೈಮ್ದಾಗ ಅವರಿಗೆ ಅವ್ರು ನಮ್ಮ ಕಡೆ ಬರೋಕೆ ಆಗೋದಿಲ್ಲ. ನಾವು ಎಲ್ಲ ಸ್ವಲ್ಪ ಸ್ವಲ್ಪ ಬೇಸಿಕ್ ನಾವು ತಿಳ್ಕೊಂಡಿರ್ಬೇಕಾಗತ್ತೆ.
ಇದನ್ನು ನಿಧಾನವಾಗಲಿ, ನಿಧಾನ ಆದರೂ ಪರವಾಗಿಲ್ಲ ರೀ, ಚರ್ಮದಾಗ ಮಾಡ್ಬೇಕು ಇದನ್ನು. ಯಾಕಂದ್ರೆ ನಾವು ಇದು ಏನಾರು ನಾವು ಮಾಡೋ ಇಂಜೆಕ್ಷನು ಮಾಂಸಕ್ಕೆ ಹೋಯ್ತಪ್ಪ ಅಂದ್ರೆ, ನಾವು ಮಾಡೋ ಇಂಜೆಕ್ಷನ್ ಮಾಂಸಕ್ಕೆ ಹೋದ್ರೆ ಅದು ವೇಸ್ಟಾಗಿ ಹೋಗ್ಬಿಡುತ್ತೆ ರೀ ಅದು. ಯಾಕಂದ್ರೆ ಕಾಸ್ಟ್ಲಿನೂ ಐತಿ ಇದು ಇಂಜೆಕ್ಷನ್. ನಾ ಯಾವ್ದು ಇಂಜೆಕ್ಷನ್ ಯೂಸ್ ಮಾಡಾಕತ್ತೀನಿ ಅಂದ್ರೆ ರೀ, ಇಲ್ಲಿ ತೋರಿಸ್ತೀನಿ ನೋಡಿರಿ ನಿಮ್ಗೆ. ಇದು ನಿಯೋಮ್ಯಾಕ್ ಕಂಪ್ನಿದು ರೀ, ಇದು ಇಂಟಾಸ್ ಕಂಪ್ನಿದು ನಿಯೋಮ್ಯಾಕ್ ಅಂತ ಬರುತ್ತೆ, ಐರ್ಮೆಕ್ಟಿನ್ ಇಂಜೆಕ್ಷನ್ ಅಂತ ಬರುತ್ತೆ ರೀ ಇದು. ಇದನ್ನು ಯೂಸ್ ಮಾಡಕತ್ತೀನಿ ರೀ ದೋಸ್ತರ.